ಒಂಚೂರು ಬಿಟ್ಕೊಂಡಿಲ್ಲ ನೋಡಿ ರವೆನ. Silver fish rava fry ಮಾಡೋಕ್ಕೆ ಸಿಲ್ವರ್ ಫಿಶ್ ತೊಗೊಂಡಿದ್ದೀನಿ ಹಾಫ್ ಕೆ ಜಿ. ಎಲ್ಲ ಕ್ಲೀನ್ ಮಾಡಿ ಒಂದು ಫೋರ್ ಹಂಡ್ರೆಡ್ ಗ್ರಾಮ್ಸ್ ಇರುತ್ತೆ ಇದು. ನೀಟಾಗಿ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮೇಲೆ ಸಿಪ್ಪೆ ಸಿಪ್ಪೆ ಇರುತ್ತೆ, ಅದನ್ನೆಲ್ಲ ತಕ್ಕೋಬೇಕು. ಚೆನ್ನಾಗಿ ತೊಳೆದು ಸೋರಾಕಿ ಒಂದು ಡ್ರಾಪ್ ನೀರು ಇರಬಾರ್ದು. ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. One tea spoon chilli powder, ಒಂದು ಮುಕ್ಕಾಲು ಟೀ ಸ್ಪೂನು ಸಾಲ್ಟ್ ಹಾಕ್ಕೋಬೇಕು. Pepper powder half tea spoon, ಒಂದು ಲೆಮನ್ ತೊಗೋಬೇಕು ಚಿಕ್ಕದು. ಒನ್ ಟೇಬಲ್ ಸ್ಪೂನು ಕಾರ್ನ್ಫ್ಲೋರ್ ಹಾಕ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಒಂದು ಎರಡು ಅವರು ಮ್ಯಾರಿನೇಟ್ ಆಗಕ್ಕೆ ಬಿಡಬೇಕು. ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕು. ಇದನ್ನ ಫ್ರಿಜ್ಜಲ್ಲಿ ಇಡಬೇಕು. ನೋಡಿ, ಇಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದು ಎರಡು ಅವರ್ ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ ಫಿಶ್ನ, ಇದರಲ್ಲಿ ಡಿಪ್ ಮಾಡ್ಕೋಬೇಕು. ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಸೈಡ್ಗೆ ಹಾಕೋಬೇಕು. ಇವಾಗ ಇದನ್ನ ಡೀಪ್ ಫ್ರೈ ಮಾಡ್ಕೋಬೇಕು. ಎಣ್ಣೆ ಕಾದಿದೆ, ಹೈ ಫ್ಲೇಮೇ ಇರಲಿ, ಪರವಾಗಿಲ್ಲ. ನೋಡಿ, ಇವಾಗ ರೆಡಿಯಾಗಿದೆ. ಒಂದು ಎರಡು ನಿಮಿಷ ಸಾಕು ಬೆಂದಿರೋದು. ಒಂಚೂರು ಬಿಟ್ಕೊಂಡಿಲ್ಲ ನೋಡಿ ರವೆನ, ರವೆ ಒಂಚೂರು ಬಿಟ್ಕೊಂಡಿಲ್ಲ ನೋಡಿ. Silver fish rava fry ರೆಡಿಯಾಗಿದೆ. ತುಂಬ ಈಸಿಯಾಗಿ ಆಗೋಯ್ತು. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ರೆಸಿಪಿ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.